ಹಾಯ್ ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಸರಿಗಮಪ audition ಗೆ ಹೋಗ್ತಾ ಇದ್ದೀನಿ. ಬೆಂಗಳೂರಲ್ಲಿ ನಾಗರಬಾವಿ ಹತ್ರ ನಡೀತಾ ಇದೆ. ಹಾಗಾಗಿ ನಾನು ರಾಮಯ್ಯ ಕಾಲೇಜಿಂದ ಹಾಗೆ ಯಶವಂತಪುರ ಬಸ್ ಹತ್ತಿದೆ. ಹೇಗೂ ಬಸ್ಸಿಗೆ ಹೋಗೋಣ ಅಂತ ಹೇಳಿ, ಫ್ರೀ ಅಲ್ವಾ, ಅಲ್ಲಿಂದ ಅಲ್ಲಿಗೆ ಹೋಗ್ಬೋದು ಅಂತ ಹೇಳಿ ಟಿಕೆಟ್ ತೆಗೆಸ್ಕೊಂಡು, ನಾಗರಬಾವಿ ಅಡ್ರೆಸ್ ಪಕ್ಕ ಗೊತ್ತಿಲ್ಲ, ಟಿಕೆಟ್ ತೆಗೆಸ್ಕೊಂಡು ಇನ್ನೇನು ಹೊರಟೆ ಯಶವಂತಪುರ ಹೋಗೋಕ್ಕೆ. ಹೋಗಿ ಅಲ್ಲಿಂದ ಹೋಗೋಣ ಅಂತ ಹೇಳಿ ಯಶವಂತಪುರ ರೀಚ್ ಆದೆ. ಯಶವಂತಪುರ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿಂದ ಮತ್ತೆ ನಾನು ನಾಗರಬಾವಿ ಬಸ್ ಹತ್ತಬೇಕು, ಫೋರ್ not one. ತುಂಬ ದೂರನೇ ಇದೆ, ಅಡ್ರೆಸ್ ಗೊತ್ತಿಲ್ಲ. ಯಶವಂತಪುರ ಟು ನಾಗವಾರ ನಾಗವಾರ ಹೊರಟೆ, ಅಲ್ಲಿ ಅಡ್ರೆಸ್ ಕೇಳ್ಕೊಂಡು ಹೋಗ್ಬೋದು ಅಂತ. ಹಾಗೆ ಇದು ನನ್ನ ಸೆಕೆಂಡ್ ಟೈಮ್ audition. Audition ಕೊಟ್ಟುವಾಗ ನಮಗೆ ಇದು ಆಗಲೇಬೇಕು, ಸೆಲೆಕ್ಟ್ ಆಗಬೇಕು ಅಂತ ಏನಿಲ್ಲ, ಎಕ್ಸ್ಪೀರಿಯನ್ಸಿಗೋಸ್ಕರ ಕೊಡಬೇಕು. ಎಲ್ಲ ಮಕ್ ಆರರಿಂದ ಅರವತ್ತು ವರ್ಷದ ಒಳಗಿನವ್ರು ಎಲ್ರಿಗೂ ಇದೆ. ಯಾರೆಲ್ಲ ಅವಕಾಶ ಮಿಸ್ ಮಾಡ್ಕೊಂಡಿದ್ದೀರಾ, ಬೆಂಗಳೂರಲ್ಲಿ ಮತ್ತೊಂದು ಸರಿ ಇದೆ, audition ಕೊಡಿ. ನಾನು ನಾಗವಾರದಿಂದ ಆ ಜಾಗಕ್ಕೆ ನಾನು ಹೊರಟೆ ಆಟೋ ಮುಗಿಸ್ಕೊಂಡು. ಅಲ್ಲಿ ಬಂದು ನೋಡಿದ್ರೆ ಆರರಿಂದ ಅರವತ್ತು ವರ್ಷದ ಒಳಗಿನವ್ರು ಇರೋದ್ರಿಂದ ನಾನು ಹೋಗಿದ್ದು ಎರಡು ಗಂಟೆ. ಈ ರೀತಿ ಫುಲ್ಲು ರಶ್ ಇತ್ತು, ತುಂಬ ರಶ್ ಇತ್ತು. ಇಲ್ಲಿ ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ, ಹಾಗಾಗಿ ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ. ತುಂಬ ಕ್ಯೂ ಇತ್ತು ನೋಡಿ, ಜನ ಎಷ್ಟು ಕ್ರೌಡ್ ಇತ್ತು ಅಂತ ಹೇಳಿದ್ರೆ ನನಗೆ ಶಾಕ್ ಆಯಿತು. ಇಷ್ಟೊಂದು ಕ್ರೌಡು, ಮಕ್ಕಳು, ದೊಡ್ಡೋರು ಪ್ರತಿಯೊಬ್ಬರು ಬಂದಿದ್ದರು. ನಾನು ಹೋಗಿದ್ದು ಲೇಟಾಗಿತ್ತು ಬೇರೆ, ಇನ್ನೇನು ಕಾರ್ಡ್ ಜೆರಾಕ್ಸ್ ಕೂಡ ತಗೊಂಡು ಹೋಗಿರಲಿಲ್ಲ. ಅಲ್ಲಿ ಹೋಗಿ ಆಟೋದಲ್ಲಿ ಹೋಗಿ ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡು ಬರೋದ್ರಲ್ಲಿ ಇನ್ನೂ ಕ್ರೌಡ್ ಜಾಸ್ತಿ ಆಯಿತು. ತುಂಬ ಬಿಸಿಲು ಕೂಡ ಇತ್ತು, ತುಂಬ ಜನ ಅಂದರೆ ತುಂಬ ಜನ. ಅದಾದಮೇಲೆ ನನಗೆ ಅಪ್ಲಿಕೇಶನ್ ಸಿಗುತ್ತೆ. ಆಧಾರ್ ಕಾರ್ಡ್ ಜೆರಾಕ್ಸ್ ತೊಗೊಂಡು ಹೋಗಬೇಕು ಮತ್ತು ಫೋಟೋ ತೊಗೊಂಡು ಹೋಗಬೇಕು. ಆಧಾರ್ ಕಾರ್ಡ್ ಜೆರಾಕ್ಸ್ ತೋರಿಸಿದ್ರೆ ಅಪ್ಲಿಕೇಶನ್ ಕೊಡ್ತಾರೆ. ಇಲ್ಲಿ ನೋಡಿ ಎಷ್ಟೊಂದು ಜನ ನಿಂತ್ಕೊಂಡಿದ್ದಾರೆ. ಇದು ಎರಡು ಗಂಟೆ ಮೇಲೆ ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ ನೋಡಿ. ಜೆರಾಕ್ಸ್ ಕೊಟ್ಟರೆ ಅಪ್ಲಿಕೇಶನ್ ಕೊಡ್ತಾರೆ, ಅದನ್ನು ಫಿಲ್ ಮಾಡ್ಕೊಂಡು ಒಳಗಡೆ ಬರಬೇಕು. ನನಗೆ ಬೇಗ ಬಿಟ್ಟರು, ಒಳಗಡೆ ಬೇಗ ಡೈರೆಕ್ಟಾಗಿ ಒಳಗಡೆ ಬಿಟ್ಟರು. ಇಲ್ಲಿ ನೋಡಿ ಜೀ ಕನ್ನಡ ಟೀಮ್ ಇರುತ್ತೆ, ಬಟ್ ತುಂಬ ಚೆನ್ನಾಗಿ ನನಗಂತೂ ತುಂಬ ಕೋಪ್ರೇಟಿವ್ ಮಾಡಿದ್ರು. ಒಳಗಡೆ ಸೀದಾ ಬಿಟ್ಟರು, ಅಲ್ಲಿಂದ ಅಪ್ಲಿಕೇಶನ್ ಕೊಟ್ಟರು. ಅಪ್ಲಿಕೇಶನ್ ಫಿಲ್ ಮಾಡಿ ಫೋಟೋ ಹಾಕಬೇಕು. ಇದೊಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸು, ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ, ನಾವು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿ. ಗೆಲ್ಲೋದು ಮುಖ್ಯ ಅಲ್ಲ, ಒಂದು ಅವಕಾಶಗಳು ಸಿಕ್ಕಾಗ ಟ್ರೈ ಮಾಡೋದು ಮುಖ್ಯ. ಹಾಗಾಗಿ ಇದಕ್ಕೇನು ದುಡ್ಡು ಕೊಡಬೇಕಾಗಿಲ್ಲ, ಫ್ರೀಯಾಗಿ ಪ್ರತಿಭೆ ಇದ್ದು ಸ್ಟಾ ನಮ್ಮ ಲಕ್ಕು ಚೆನ್ನಾಗಿದ್ದರೆ ಖಂಡಿತ ನಾವು ಆಯ್ಕೆ ಆಗೋದ್ರೆ ಹಾಗೆ ಆಗ್ತೀವಿ ಅನ್ನೋ ಆಶಾಭಾವನೆ ಇಟ್ಕೊಂಡು ನಾವು audition ಕೊಡಬೇಕು. ನಮ್ಮ ಕಲೆಯನ್ನು ನಾವು ಪ್ರದರ್ಶನ ಮಾಡಬೇಕಷ್ಟೇ.
ಮಕ್ಕಳೆಲ್ಲ ಇದ್ರಲ್ವ, ತುಂಬ ಚಿಕ್ಕ ಚಿಕ್ಕ ಪುಟಾಣಿಗಳೆಲ್ಲ ಕರ್ಕೊಂಡು ಬಂದಿದ್ದರು. ಅದಾದಮೇಲೆ ಕೈಗೆ ಸೀಲ್ ಹಾಕ್ತಾರೆ ನೋಡಿ, ಜೀ ಕನ್ನಡ ಅಂತ ಹೇಳಿ. ಇದು ತುಂಬ ಸ್ಪೆಷಲ್ ಅನಿಸುತ್ತೆ. ನಾವೊಂದು audition ಗೆ ನಾವು ಕೊ ಪಾರ್ಟಿಸಿಪೇಟ್ ಆಗಿದ್ದೀವಿ ಅನ್ನೋ ಒಂದು ಖುಷಿ ಇರುತ್ತೆ. ಹೋದ ಸರಿ ಮಾಡಿರೋ ತಪ್ಪನ್ನೇ ಮಾಡಬಾರ್ದು. ಅಂದರೆ ಪ್ರತಿ ಸಾರಿ ನಮಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಹೋಗುತ್ತೆ. ಮಕ್ಕಳಿಗೆಲ್ಲ ಇವಾಗಲೇ ಕೊಡಿಸಿದ್ರೆ ಅವ್ರಿಗೆ ಮುಂದೆ ಒಂದು ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ. ಹಾಗಾಗಿ ಸ್ಟೇಜ್ ಫಿಯರ್ ಅನ್ನೋದು ಹೋಗೋದಕ್ಕೇ ಈ ಒಂದು ಅವಕಾಶ, ಈ ಒಂದು ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೋಬೇಕು. ಹಾಗಾಗಿ ನಾನು ಕೂಡ ಬಂದೆ. ಮೇಲೆ ಬಿಟ್ಟರು ನೋಡಿ, ಹತ್ತತ್ತು ಜನ ಟೀಮ್ ಮಾಡಿ ಬಿಡ್ತಾರೆ ಮೇಲೆ. ನಂದು audition ಗೆ ಒಳಗೆ ಹೋಗಿ audition ಮುಗಿಸ್ಕೊಂಡು ಬಂದೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂದಿದೆ ನನ್ನ ಹಾಡು ಕೂಡ. ಒಂದು ಫಿಲಮ್ ಸಾಂಗು ಮತ್ತು ಜನಪದ ಗೀತೆ ಹೇಳಿದ್ದೀನಿ. ಹಾಡು ಕೂಡ ತುಂಬ ಚೆನ್ನಾಗಿತ್ತು. ಅವರೇ ಕೇಳಿದ್ರು, ಮ್ಯೂಸಿಕ್ ಕಲ್ತಿದ್ದೀರಾ, ಧ್ವನಿ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ, ಬೋಲ್ಡ್ ಸಾಂಗ್ ತೊಗೊಳ್ಳಿ, ತುಂಬ ಚೆನ್ನಾಗುತ್ತೆ ನಿಮ್ಮ ವಾಯ್ಸಿಗೆ ಅಂತ ಹೇಳಿ. ಅದಾದಮೇಲೆ ಮುಗಿಸ್ಕೊಂಡು ಬಂದೆ. ಹಾಗೆ ಯಾರೆಲ್ಲ ಏನು audition ಕೊಟ್ಟಿದ್ದೀರೋ ಅವರಿಗೆಲ್ಲ ಆಲ್ the best ಹೇಳ್ತಾ, ಲೈಕ್ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮುಗಿಸ್ಕೊಂಡು ಬಂದೆ. ಮುಗಿಸ್ಕೊಂಡು ಹೊರಗಡೆ ಬಂದರೆ ಪಾಪ ಮಕ್ಕಳೆಲ್ಲ ಬಂದಿದ್ರಲ್ವ, ಅವರ ಪೇರೆಂಟ್ಸ್ ಮಕ್ಕಳಿಗೋಸ್ಕರ ಕಾಯ್ತಾಯಿದ್ರು. ಅಲ್ಲಿ ಅಂಗಡಿಯವರಿಗೆ, ಆಟೋದವರಿಗೆ ಒಳ್ಳೆ ವ್ಯಾಪಾರ ಅದನ್ನು. ಹಾಗೆ ನನಗೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು, ತುಂಬ ಇಷ್ಟ ಆಯಿತು. ಜಡ್ಜಸ್ಗೆ ತುಂಬ ಇಷ್ಟ ಆಯಿತು ನನ್ನ ಹಾಡು. ನೈಟು ನಾನು ಮುಗಿಸ್ಕೊಂಡು ಮತ್ತಿಕೆರೆ ಮಾರ್ಕೆಟ್ ಹತ್ರ ಬಂದೆ. ಇಲ್ಲಿಂದ ಅಲ್ಲಿಂದ ಡೈರೆಕ್ಟಾಗಿ ನಾಗವಾರದಿಂದ ಬಂದೆ. ಅಲ್ಲಿಂದ ಮುಗಿಸ್ಕೊಂಡು ಬಂದಮೇಲೆ ಊಟ ಮಾಡಿರಲಿಲ್ಲ, ಹಾಗಾಗಿ ಹೋಟೆಲ್ಲಿಗೆ ಹೋಗಿ ಮತ್ತಿಕೆರೆ ಹೋಟೆಲ್ಗೆ, ಇದು ಫಸ್ಟ್ ಟೈಮ್ ಮತ್ತಿಕೆರೆಯಲ್ಲಿ ತಿಂತಾ ಇರೋದು. ಹೋಟೆಲಿಗೆ ಹೋಗಿ ಅಲ್ಲಿ ದೋಸೆಗಳು ಕಾಣ್ತಾಯಿತ್ತು, ಹಾಗಾಗಿ ಮಸಾಲ ದೋಸೆ ಆರ್ಡ್ರ್ ಮಾಡಿದೆ. ಇದು ಫಸ್ಟ್ ಟೈಮ್ ಮತ್ತಿಕೆರೆಯಲ್ಲಿ ತಿಂತಾ ಇರೋದು, ನೋಡೋಣ ದೋಸೆನ. ಬಟ್ ನನಗೆ ತುಂಬ ಇಷ್ಟ ಆಯಿತು, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಫುಡ್ಡು. ಹೋಟೆಲ್ ಕೂಡ ಚೆನ್ನಾಗಿತ್ತು, ಫುಡ್ಡು ಮಾತ್ರ ತುಂಬ ಟೇಸ್ಟಾಗಿತ್ತು. ನೈಟ್ ಎಂಟು ಗಂಟೆಗೆ, ಯಾಕೆಂದರೆ ಈ ಮಾರ್ನಿಂಗು ಗಡಿಬಿಡೀಲಿ ಹಾಗೆ ಹೋಗಿದ್ದೆ, ಏನೂ ತಿಂದಿರಲಿಲ್ಲ. ಹಾಗಾಗಿ ಅಲ್ಲಿ ಹೋಗಿ ತಿನ್ಕೊಂಡೇ ಬಂದ್ರಾಯಿತು, ಲೇಟಾಯಿತು, ಎಂಟು ಗಂಟೆ ಆಗಿತ್ತು ರಾತ್ರಿ. ಮಸಾಲೆ ದೋಸೆ, ಚಟ್ನಿ, ಸಾಂಬಾರು, ವಾವ್, ಸೂಪರಾಗಿತ್ತು. ಹಾಗೆ ಕಲೆ ಅನ್ನೋದು, ಕಲೆಗೆ ವಯಸ್ಸಿಲ್ಲ, ಯಾವ ವಯಸ್ಸಲ್ಲಾದರೂ ಈ ಥರ ಅವಕಾಶ ಸಿಕ್ತು ಅಂತ ಹೇಳಿದ್ರೆ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ನಮ್ಮ ಜೊತೆ ಇರೋರು ಯಾರೂ ಸಪೋರ್ಟ್ ಮಾಡಲ್ಲ, ಹಾಗಂತ ನಾವು ಜೀವ ಇರೋವರೆಗೂ ನಮ್ಮ ಕಲೆಯನ್ನು ನಾವು ಜೀವಂತವಾಗಿ ಇಡಿಸು ಇಡೋದು ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಕಲೆಗೆ ಬೆಲೆ ಕೊಡಿ. ಯಾವುದೇ ನಿಮ್ಮ ಕಲೆ ಇದೆ ಅಂತ ಹೇಳಿದ್ರು ಅದಕ್ಕೆ ಜೀವಂತವಾಗಿ ಇಡೋದಕ್ಕೆ ನೋಡಿ. ಲೈಕ್ ಮಾಡಿ, ಕಮೆಂಟ್.